ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭರಾಶಿಯವರೇ, ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಂದರೆ ಅದೃಷ್ಟದ ಬಾಗಿಲು ನಿಧಾನವಾಗಿ ತಟ್ಟುವುದಕ್ಕೂ ನಿಮಗೆ ಅದನ್ನು ಒಡೆಯುತ್ತಾ ಒಳನುಗ್ಗುವುದಕ್ಕೂ ಇರುವ ವ್ಯತ್ಯಾಸವೇನೆಂದು ನಾವು ತಟ್ಟಿದರೆ ಕೆಲವೊಮ್ಮೆ ಕಾಯಬೇಕಾಗುತ್ತೆ. ಆದರೆ ಅದೃಷ್ಟವೇ ಬಾಗಿಲನ್ನು ಒಡೆದು ಬರುವಾಗ ಅದು ಈ ಹೊಳೆಯ ಹರಿಯುವಂತೆ ನೀವು ಬರುತ್ತೆ. ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಈ ಹನ್ನೆರಡನೇ ತಾರೀಕು ಅಥವಾ ಈ ಹದಿಮೂರು ಹದಿಮೂರನೇ ತಾರೀಕು ಈ ಎರಡು ದಿನ ನಿಮಗೆ ಹಣಕ್ಕಾಗಿ ಯಾರನ್ನೂ ಕೇಳಬೇಕಾಗುವುದಿಲ್ಲ. ಹಣವೇ ನಿಮ್ಮ ಬಳಿಗೆ ಬಂದು ತಟ್ಟುವುದು, ಬರುವುದು ಅಂದರ್ಥ. ಒಂದೆರಡು ದಿಕ್ಕಿನಿಂದ ಅಲ್ಲ, ಒಟ್ಟಾರೆ ಒಂದು ಈ ನಾಲ್ಕು ಕಡೆಗಳಿಂದ ಹಣದ ಪ್ರವಾಹ ಅನ್ನೋದು ಹೊಳೆಯುವ ಸೂಚನೆ. ಎಣಿಸುತ್ತಾ ನಿಮಗೆ ನಿಟ್ಟುಸಿರು ಬರುವಷ್ಟು ಲಾಭ ಅನ್ನೋದು ಈ ಕುಂಭರಾಶಿಯವರು ನಿಮ್ಮ ಖಾಲಿ ಪೆಟ್ಟಿಗೆಗಳನ್ನು ಸ್ವಚ್ಛಗೊಳಿಸಿ ಈ ಮನದ ಬಾಗಿಲನ್ನು ತೆರೆಯಿರಿ. ನೀವು ಜೀವನ ಪೂರ್ತಿ ಕಾಯುತ್ತಿದ್ದ ಬೆಳಗ್ಗೆ ಈಗ ಬಂದು ಬಿಟ್ಟಂತೆಯೇ ಸಿದ್ಧರಾಗಿ. ಏಕೆಂದರೆ ಈ ಒಂದು ಭವಿಷ್ಯವಾಣಿ ನಿಮ್ಮ ಬದುಕನ್ನು ಬಡವನಿಂದ ರಾಜನಾಗಿಸುವ ಶಕ್ತಿ ಹೊಂದಿದೆ. ಇಂದು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹನ್ನೆರಡು ಅಥವಾ ಹದಿಮೂರು ಈ ರಾಶಿಯವರಿಗೆ ಹಣ ಮಳೆಯನ್ನೇ ತರಬಲ್ಲ ಅದೆಂಥ ಮಹಾ ಸಂಯೋಗ ರಚನೆಯಾಗಿದೆ ಎಂಬುದರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಅಂದರೆ ಈ ವಿಡಿಯೋವು ಹೆಚ್ಚಿನ ಮಾಹಿತಿ ನಿಮಗೂ ಕೂಡ ಲಭಿಸಬೇಕು ಅನ್ನೋದಾಗಿದ್ದರೆ ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಅಂದರೆ ತುಂಬಾ ಈ ಹಣದ ಸಂಯೋಗ ಬರುತ್ತೆ ಅಂತ ಹೇಳ್ಬಹುದು. ಯಾಕೆ ಅಂದರೆ ಈ ಹಣ ಗಳಿಕೆಯ ಯೋಗಗಳು ಅನ್ನೋದು ಸಾಮಾನ್ಯ. ಕೆಲವೊಮ್ಮೆ ಉದ್ಯೋಗದಲ್ಲಿ ಲಾಭವಾಗುತ್ತೆ, ಕೆಲವೊಮ್ಮೆ ಈ ವ್ಯಾಪಾರ. ಆದರೆ ನಾಲ್ಕು ದಿಕ್ಕಿನಿಂದಲೂ ಹಣ ಬರುವ ಈ ಚತುರ್ಮುಖ ಲಾಭಯೋಗ ದಶಕಗಳಿಗೆ ಒಂದೇ ಬಾರಿ ಮಾತ್ರ ನಿಮಗೆ ಸಂಭವಿಸುತ್ತೆ. ಈ ರಾಶಿಯವರು ಅದೃಷ್ಟಶಾಲಿಗಳು, ಏಕೆಂದರೆ ಇದು ಯೋಗ ಹನ್ನೆರಡು ಮತ್ತು ಹದಿಮೂರರಂದು ನಿಮ್ಮ ಕುಂಡಲಿಯಲ್ಲಿ ನಿರ್ಮಾಣವಾಗುತ್ತಿದೆ. ಇಂದು ನಿಮಗೆ ತಾಯಿ ಸಂಪತ್ತಿನ ದೇವತೆಯಾದ ಲಕ್ಷ್ಮೀದೇವಿಯ ಪ್ರವೇಶ ಮಾಡುವ ಈ ನಾಲ್ಕು ಪ್ರಮುಖ ಮಾರ್ಗಗಳು ನಾವು ಯಾವುದು ಅಂತ ನೋಡೋಣ.
ಈ ಉದ್ಯೋಗ, ವ್ಯಾಪಾರ, ಹೂಡಿಕೆ ಮತ್ತು ನಾಲ್ಕನೇ ಗುಪ್ತ ಮಾರ್ಗ ಇದನ್ನು ತಿಳಿದರೆ ನೀವು ಆಶ್ಚರ್ಯಗೊಳ್ಳುತ್ತೀರಿ. ಈ ಗ್ರಹಗಳ ಸಂಚಾರ ಈಗ ನಿಮಗೆ ಐಶ್ವರ್ಯ ತರಲು ಸಜ್ಜಾಗಿದೆ. ಇದರ ಸಂಪೂರ್ಣ ವಿಶ್ಲೇಷಣೆ ತಕ್ಷಣ ಮಾಡುತ್ತೆ ಮತ್ತು ನೀವು ಈ ಒಂದು ಉಪಾಯವನ್ನು ಮಾಡಬೇಕು. ಯಾಕೆಂದರೆ ಇದರಿಂದ ಬಂದ ಹಣ ಮನೆಗೆ ಶಾಶ್ವತವಾಗಿರುತ್ತೆ, ಹಿಂತಿರುಗಿ ಹೋಗುವುದೇ ಇಲ್ಲ. ಹೀಗಾಗಿ ನಿಮ್ಮ ಚಿನ್ನದ ಭವಿಷ್ಯದ ಈ ಪ್ರಯಾಣ ಹಿಂದೆ ಆರಂಭಿಸೋಣ. ಕುಂಭರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹನ್ನೆರಡು ಅಥವಾ ಹದಿಮೂರು ಈ ಪೌಷ ಮಾಸದ ಕೃಷ್ಣ ಪಕ್ಷದ ನವಮಿ ದಿನ ಸೋಮವಾರ ಚಂದ್ರನು ಈ ಅಜಿತ್ರ ನಕ್ಷತ್ರದಲ್ಲಿ ಸಂಚರಿಸಿ ಮಂಗಳನೊಂದಿಗೆ ದೃಷ್ಟಿ ಸಂಬಂಧ ರಚಿಸುತ್ತಾನೆ. ಅಂದರೆ ಕುಂಭರಾಶಿಯ ಈ ಸ್ವಾಮಿ ಈ ಶನಿ ಭಗವಾನರು ಇಂತಹ ಸ್ಥಿತಿಯಲ್ಲಿ ಚಂದ್ರ ಮಂಗಳಕರ ದೃಷ್ಟಿ ಧನಸ್ಥಾನ ಮತ್ತು ಲಾಭಸ್ಥಾನಗಳ ಮೇಲೆ ಬಿದ್ದರೆ ಮಹಾಲಕ್ಷ್ಮಿ ಯೋಗ ನಿರ್ಮಾಣವಾಗುತ್ತೆ. ಕಳೆದ ಕಾಲದಿಂದ ನೀವು ಅನುಭವಿಸುತ್ತಿದ್ದ ಆರ್ಥಿಕ ಸಂಕಷ್ಟ, ಒಂದು ರೂಪಾಯಿಗೂ ಯೋಚಿಸಬೇಕಾಗಿದ್ದ ಪರಿಸ್ಥಿತಿ ಈಗ ಇತಿಹಾಸವಾಗಲಿದೆ. ಗ್ರಹಗಳೇ ನಿಶ್ಚಯಿಸಿದ್ದಾರೆ, ನಿಮ್ಮ ಹಣದ ಈ ಜೋಲಿ ಈಗ ಖಾಲಿಯಾಗಿರಬಾರದು. ಇದೀಗ ಆ ನಾಲ್ಕು ಕಡೆಗಳ ಸಂಪೂರ್ಣ ವಿವರ. ಒಂದು, ಮೊದಲ ಮೂಲ ಆಟಕ್ಕಿದ್ದ ಸಿಲುಕಿದ್ದ ಈ ಹಣ ಮೊದಲ ದೊಡ್ಡ ಲಾಭ ನಿಮಗೆ ಆ ದಿಕ್ಕಿನಿಂದ ಬರಲಿದೆ. ನೀವು ದೀರ್ಘಕಾಲದಿಂದ ಬಿಚ್ಚು ಬಿಟ್ಟಿದ್ದ ನಿರೀಕ್ಷೆಯಿಂದ ಈ ಜನವರಿ ಹನ್ನೆರಡು ಮತ್ತು ಹದಿಮೂರು ಗ್ರಹಗಳ ಸ್ಥಿತಿ ಬಾಕಿ ಹಣ ಮರಳಿ ಬರುವ ಸೂಚನೆ ನೀಡುತ್ತಿದೆ. ಯೋಚಿಸಿ ನೋಡಿ, ನೀವು ಒಬ್ಬ ಬಂಧು, ಸ್ನೇಹಿತ ಅಥವಾ ಈ ಪರಿಚಿತರಿಗೆ ಕಷ್ಟದ ಸಮಯದಲ್ಲಿ ಹಣ ನೀಡಿದ್ದೀರಾ. ಆ ಸಂದರ್ಭದಲ್ಲಿ ನೀವು ಮಾನವೀಯತೆಯನ್ನೇ ತೋರಿದ್ದೀರಿ. ಆದರೆ ನಂತರ ಅವರು ಮರಳಿ ಕೊಡಲು ನಿಮಗೆ ಸತಾಯಿಸ್ತಿದ್ರು. ಈ ಫೋನ್ ಮಾಡಿದರೆ ಕೇಳಿ, ಫೋನ್ ಮಾಡಿ ಕೇಳಿದ್ರೆ ಆದರೆ ನಿರಾಸೆ, ಇಲ್ಲಾಂದರೆ ಅವಮಾನ, ಇಲ್ಲಾಂದರೆ ಆ ಹಣ ಮರಳಿ ಬರುವುದಿಲ್ಲ ಎಂದೇ. ಆದರೆ ಸಂತೋಷವಿರಿ, ಈ ಹನ್ನೆರಡು ಮತ್ತು ಹದಿಮೂರು ಅದೆಲ್ಲ ಮರಳಿ ಬರುವ ಸಾಧ್ಯತೆ ಇದೆ. ಅಂದರೆ ನಿಮಗೇನೆ ಕಾಲ್ ಮಾಡಬಹುದು ಅಥವಾ ಮನೆಗೆ ಬಂದು ನೀಡಬಹುದು, ಅಥವಾ ಈ ಸರ್ಕಾರದಲ್ಲಿ ಆಟಕ್ಕಿದ್ದ ಈ ರೀಫಂಡ್ಗಳು ಅಂದರೆ ಏನಪ್ಪ ಅಂತಂದರೆ, ಏನಾದರೂ ಒಂದು ಕೆಲಸ ನಿಂತು ಹೋಗಿದ್ದ ಕೆಲಸಗಳು ಬಿಡುಗಡೆಯಾದಾಗ ಅದು ನಿಮಗೆ ಈ ದುಡ್ಡು ಅನ್ನೋದು ಬರುತ್ತೆ. ಇಲ್ಲ ಅಂದರೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ಗೆ ಹಣ ಬರಬಹುದು. ಈ ರೀತಿ ಹಲವಾರು ಬಗೆಯಲ್ಲಿ ಈ ಹಣ ಅನ್ನೋದು ಬಂದು ನಿಮ್ಮ ಕೈ ಸೇರುತ್ತೆ. ನಿಮಗೆ ಶಾಂತಿ ಅಥವಾ ಈ ಹಣ ಅತ್ಯಂತ ಅಗತ್ಯವಾಗಿರುವ ಕ್ಷಣದಲ್ಲಿ ಬರುತ್ತೆ.
ಈ ದೇವರ ಸಹಾಯದಂತೆಯೇ ಎರಡು ಎರಡನೆಯ ಉದ್ಯೋಗದಲ್ಲಿ ದೊಡ್ಡ ಏರಿಕೆ. ಎರಡನೆಯ ಬಾರಿ ಉದ್ಯೋಗ ಕುಂಭರಾಶಿಯ ಉದ್ಯೋಗಿಗಳು ನೀವು ನಿಮಗೆ ಹಬ್ಬದ ದಿನ. ನೀವು ವರ್ಷಗಳಿಂದ ದುಡಿಯುತ್ತಿದ್ದೀರಿ. ಈ ಶ್ರಮ ನಿಷ್ಠೆ, ಆದರೆ ಗುರುತಿಸಿಲ್ಲ, ಈ ಗಮನಕ್ಕೂ ತಂದಿಲ್ಲ. ಅಂದರೆ ಪ್ರಮೋಷನ್ ಇರ್ಬೋದು, ಫೈಲು ಇಲ್ಲ ಧೂಳಿನಲ್ಲಿ ಮಲಗಿತ್ತು, ಇಲ್ಲ ಅಂದರೆ ಜನವರಿಯಿಂದ ಈ ಕರ್ತೃಫಲದಾತ ಶನಿ ಭಗವಾನರು ನಿಮ್ಮ ಹಕ್ಕಿನ ಸ್ಥಾನ, ಗೌರವ ಮತ್ತು ಫಲ ನೀಡುವುದಕ್ಕೆ ಸಮಯ ಅನ್ನೋದು ಬಂದಿದೆ. ಈ ದಿನ ಅಥವಾ ಇದಕ್ಕಿಂತಲೂ ಹತ್ತಿರವೇ ನಿಮ್ಮ ವೇತನ ವೃದ್ಧಿ, ಸ್ಯಾಲರಿ ಇನ್ಕ್ರಿಮೆಂಟ್ ಕುರಿತು ಈ ಸಂತೋಷಕರ ಸುದ್ದಿ ಬರುವ ಸಾಧ್ಯತೆ. ಈ ಕಂಪನಿಯ ಬಳಿ ಅಂದರೆ ಹೊಳೆಯ ಬಾಕಿ ಅಂದರೆ ಕೇರಿಯರ್ ಅಂದರೆ ಹಣ ಇದ್ದರೆ ಅದು ಒಮ್ಮೆಗೆ ದೊಡ್ಡ ಮೊತ್ತವಾಗಿ ನಿಮ್ಮ ಖಾತೆಗೆ ಜಮಾ ಆಗಬಹುದು. ನಿಮಗೆ ಹೊಸ ಮತ್ತು ದೊಡ್ಡ ಪ್ರಾಜೆಕ್ಟ್ ಹೊಣೆಗಾರಿಕೆ ಸಿಗಬಹುದು ಮತ್ತು ಅದರ ಜೊತೆಗೆ ಈ ಸ್ಪೆಷಲ್ ಇನ್ವೆಸ್ಟ್ಮೆಂಟ್ ಅನ್ನೋದು ಕೂಡ ಬರಬಹುದು. ಈ ಹೊಸ ಉದ್ಯೋಗದ ಹುಡುಕಾಟ ಇದ್ದವರಿಗೆ ತಮ್ಮ ಒಂದು ಉತ್ತಮ ವೇತನ ಅನ್ನೋದು ಸಿಗದೆ ಕಾರಣ ಈ ಕಳವಳದಲ್ಲಿ ಇರ್ತಾರೆ. ಈ ದಿನ ದೊಡ್ಡ ಈ ಜಾಬ್ ಅನ್ನೋದು, ಆಫರ್ ಅನ್ನೋದು ಇವ್ರಿಗೆ ಸಿಗುತ್ತೆ. ಈ ಉದ್ಯೋಗ ನಿಮ್ಮ ಹುದ್ದೆಯನ್ನು ಮಾತ್ರವಲ್ಲ, ನಿಮ್ಮ ಆರ್ಥಿಕ ಸ್ಥಿತಿಯನ್ನೇ ಸಂಪೂರ್ಣ ಬದಲಾಯಿಸುತ್ತೆ. ಕಚೇರಿಯಲ್ಲಿ ನಿಮ್ಮ ಖರ್ಚಕ್ಕೆ ಅಂದರೆ ಮೆಚ್ಚುಗೆ ಅನ್ನೋದು ಸಿಗುತ್ತೆ ಮತ್ತು ಸಾಧ್ಯವಾದಲ್ಲಿ ನಿಮಗೆ ಈ ಬೋನಸ್ ಅಥವಾ ನಗದು ಬಹುಮಾನವು ಈ ದೊರೆತಾಯಿತು. ಈ ಹಣ ನಿಮ್ಮ ಆತ್ಮಗೌರವಕ್ಕೆ ಹೊಸ ಅಂದರೆ ಎತ್ತರ ಅನ್ನೋದು ನೀಡುತ್ತೆ. ಮೂರು ವ್ಯಾಪಾರದಲ್ಲಿ ಬಂಪರ್ ಲಾಭ ಮತ್ತು ಹೊಸ ಡೀಲ್ಗಳು. ಇನ್ನು ತಪ್ಪದೇ ವ್ಯಾಪಾರ ಮಾಡಿಕೊಂಡಿರುವ ಈ ಕುಂಭರಾಶಿಯ ಬಂಧುಗಳು ಮತ್ತು ಸಹೋದರಿಯರ ವಿಷಯ ದೊಡ್ಡ ಲಾಭ ವ್ಯಾಪಾರದಿಂದಲೇ ಬರಲಿದೆ. ಹಾಗಾಗಿ ವ್ಯಾಪಾರ ಕ್ಷೇತ್ರದಲ್ಲಿ ಅಚ್ಚರಿಯ ವೇಗ ಮತ್ತು ಇಲ್ಲಿ ನೀವು ಕಾಣಬಹುದು. ಮತ್ತು ನಿಮ್ಮ ಒಂದು ವ್ಯಾಪಾರ ಇತ್ತೀಚೆಗೆ ಮಂದವಾಗಿದ್ದರೂ, ಗ್ರಾಹಕರು ಕಡಿಮೆಯಾಗಿದ್ದರು ಅಥವಾ ಮಾರುಕಟ್ಟೆಯಲ್ಲಿ ಡಿಮ್ಯಾಂಡ್ ಕುಸಿದಿದ್ದರೂ ಈ ದಿನ ಅದ್ಭುತವಾದ ಬದಲಾವಣೆ ಕಾಣುತ್ತೀರಿ. ಆದಷ್ಟು ಸೋಮವಾರದಂದು ಗ್ರಾಹಕರ ಇಷ್ಟು ದೊಡ್ಡ ಗುಂಪು ಬರಬಹುದು ಎನ್ನುವುದನ್ನು ನೀವು ಊಹಿಸಿಯೂ ಇರಲ್ಲ. ನೀವು ಇವು ಸ್ಟಾಕ್ ಅನ್ನೋದು ಅಂತ ಈ ರೆಡ್ ಸ್ಟಾಕ್ ಅಂತ ನೀವು ಬಿಟ್ಟು ಬಿಟ್ಟಿದ್ದ ಹಳೆಯ ಈ ಸಾಮಾನುಗಳು ಸಹ ವೇಗವಾಗಿ ಮಾರಾಟವಾಗಿ ಈ ನಗದಿನ ಲಾಭ ಅನ್ನೋದು ನಿಮ್ಮ ಕೈ ಸೇರುತ್ತೆ. ಈ ಪಾರ್ಟ್ನರ್ಶಿಪ್ನಲ್ಲಿ ಕೆಲಸ ಮಾಡುವವರು ಈ ದಿನ ಈ ದೊಡ್ಡ ಡೀಲ್ಗಳು ಒಂದು ಸೈನ್ ಮಾಡುವ ಅವಕಾಶ, ದೊಡ್ಡ ಆರ್ಡರ್ಗಳು ಕೂಡ ಬಂದು ಅದರ ಒಂದು ಮುಂಗಡ ಪಾವತಿ ಕೂಡ ತಕ್ಷಣ ಬರಬಹುದು. ಈ ಶೇರ್ ಮಾರುಕಟ್ಟೆ ಒಂದು ಇಲ್ಲಾಂದರೆ ಲಾಟರಿ ಅಥವಾ ಏನೋ ಒಂದು ಈ ದಿನ ನಿಮಗೆ ಒಂದು ಜಾಕ್ಪಾಟ್ ಥರವಾಗಿ. ಆದರೆ ಸದಾ ಹೇಳುವುದು, ಅತಿಯಾದ ಜೂಜಿಲ್ಲದೆ ಯೋಚಿಸಿ ಹೂಡಿಕೆ ಮಾಡಿ. ಆದರೆ ನಕ್ಷತ್ರಗಳ ಸೂಚನೆ ಸಣ್ಣ ಹೂಡಿಕೆ ಅಂದರೆ ನೀವು ಮರಳಿ ಬರಬಹುದು. ನಿನ್ನೆಯವರೆಗೂ ನಿಮ್ಮ ವಿಫಲತೆಗೆ ಕಾಯುತ್ತಿದ್ದ ವೈರಿಗಳು ನಿಮ್ಮ ಏರಿಕೆಯನ್ನು ನೋಡಿ ಬೆರಗಾಗುತ್ತಾರೆ. ಹಣದಿಂದ ತುಂಬುತ್ತದೆ ನಿಮ್ಮ ಗಲ್ಲ, ಮುಖದಲ್ಲಿ ನಗೆ ಅರಳುತ್ತೆ. ಈ ನಾಲ್ಕನೇ ಮೂಲ ಈ ಪೈತೃಕ ಆಸ್ತಿ ಅಥವಾ ಈ ಗೂಢಧನ ಇದೀಗ ನಾಲ್ಕನೇ ಮತ್ತು ಅತ್ಯಂತ ಗುಪ್ತ ಮೂಲ. ಈ ಜ್ಯೋತಿಷ್ಯದಲ್ಲಿ ಇದನ್ನು ಗೂಢಧನ ಅಥವಾ ಈ ಅನಾಯಾಸ ಲಾಭ ಎಂದು ನಾವು ಕರಿತೀವಿ. ಅಂದರೆ ನಿಮಗೆ ನಿಮ್ಮ ಕುಂಡಲಿಯಲ್ಲಿ ಈ ಅಷ್ಟಮ ಸ್ಥಾನ ಹೆಚ್ಚು ಸಕ್ರಿಯವಾಗಿದೆ. ಇದು ಯಾವ ಪ್ರಯತ್ನವಿಲ್ಲದೆ ಹಣ ಬರಲು ಸಾಧ್ಯ ಎನ್ನುವುದಕ್ಕೆ ಸೂಚನೆ. ಒಳ್ಳೆಯ ಈ ಆಸ್ತಿ ವರ್ಷಗಳಿಂದ ವಿವಾದದಲ್ಲಿದ್ದರೆ ಅದಕ್ಕೆ ಈಗ ನಿಮ್ಮ ಪರ ತೀರ್ಪು ಅನ್ನೋದು ಸಿಗುತ್ತೆ. ಅದರಲ್ಲಿ ನಿಮಗೆ ಈ ಉತ್ತಮ ಭಾಗ ಅನ್ನೋದು ಸಿಗಬಹುದು. ಮನೆಯಲ್ಲಿರುವ ಹಳೆಯ ಪೆಟ್ಟಿಗೆ, ಅಲಮಾರಿ, ಸಂದೂಕ ಹೀಗೆ ಸ್ವಚ್ಛಗೊಳಿಸುವಾಗ ಹಿರಿಯರು ಬಿಟ್ಟ ಅಮೂಲ್ಯ ವಸ್ತು, ಆಭರಣ ಅಥವಾ ನಗದು ಕೂಡ ಸಿಕ್ಕಿ ಬರಬಹುದು. ಅಂದರೆ ನಿಮಗೆ ಈ ದೊಡ್ಡ ಉಡುಗೊರೆ ಅಥವಾ ಆರ್ಥಿಕ ನೆರವು ಸಿಗುವ ಯೋಗ. ಈ ನೆರವಾಗಿ ನಿಮಗೆ ಈ ಸೇವಿಂಗ್ಸ್ ಅನ್ನೋದು ಹಲವು ಪಟ್ಟು ಹೆಚ್ಚಿಸುತ್ತೆ. ಕಾಲ ಕಾಲಕ್ಕೆ ಹೇಗೆ ರಸ್ತೆಗೆ ಹೋಗುತ್ತಾ ಅಂದರೆ ಹಣ ಸಿಕ್ಕಿ ಬರುತ್ತದೆಯೋ ಅದೇ ರೀತಿ ನಿಮಗೆ ಈ ಮಣ್ಣು ಮುಟ್ಟಿದರೂ ಅದು ಬಂಗಾರವಾಗುತ್ತೆ ಎನ್ನಬಹುದು. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರಿಗೂ ಕೂಡ ಇದು ಉಪಯೋಗ ಆಗುವ ಒಂದು ಮಾಹಿತಿ ಅಂತಲೇ ನಾವು ಅನ್ನಬಹುದು. ಫಸ್ಟಿಂದ ಹಿಡಿದು ಕೊನೆ ತನಕ ನೋಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ, ಅರ್ಥ ಆಗುತ್ತೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.